ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. Last ವಿಡಿಯೋದಲ್ಲಿ ನೀವು ನೋಡ್ದಂಗೆ Krishna ಜನ್ಮಾಷ್ಟಮಿಗೆ ನಮ್ಮ ಮಕ್ಕಳನ್ನ Krishna ಮತ್ತು ಬಲರಾಮ ಥರ ರೆಡಿ ಮಾಡಿದ್ದೆ. ಸೊ ಇದು ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. Welcome to Sukee YouTube channel. Last video ಯಾರಾದರೂ ನೋಡಿಲ್ಲ ಅಂದರೆ ಸುಖಿ ಯೂಟ್ಯೂಬ್ ಚಾನಲಲ್ಲಿರುತ್ತೆ, ಹೋಗಿ ಒಂದ್ಸಲಿ ನೋಡ್ಕೊಂಡು ಬನ್ನಿ. ಸೊ ಇದು ಅದ್ರ ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ಏನೇನಾಯಿತು, ನಾನು ಯಾಕೆ ಹುಷಾರು ತಪ್ಪಿದ್ದೆ, ಪಾಪುಗೆ ಯಾವ ಥರ ರೆಡಿ ಮಾಡಿದೆ, ಮತ್ತು ನಮ್ಮ ಅಕ್ಕನ ಮಗನ್ನ ಬಲರಾಮನ ಥರ ಹೇಗೆ ರೆಡಿ ಮಾಡಿದೆ ಅನ್ನೋ ಡೀಟೇಲ್ಸ್ ಎಲ್ಲ ನಾನು ಅದರಲ್ಲಿ ಕೊಟ್ಟಿದ್ದೀನಿ. ಸೊ ಇವಾಗ ನೋಡಿ, ನನ್ನ ಮುದ್ದು ಕೃಷ್ಣನ ಈ ಥರ ರೆಡಿ ಮಾಡಿ ಕೂರಿಸಿದ್ದೀನಿ. ನಿಜ ನನಗಂತೂ ತುಂಬಾ ಖುಷಿ ಆಗಿತ್ತು ಅವನ್ನ ನೋಡಿ. ನಿಜ ಮುದ್ದು ಮುದ್ದಾಗಿ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಬಟ್ ಆ ಧೋತಿ ಒಂದು ಚೆನ್ನಾಗಿ ಬಂದಿಲ್ಲ, ಅದು ಡೈಪರ್ ಹಾಕಿದ್ದಕ್ಕೆ ಸ್ವಲ್ಪ ದಪ್ಪ ಕಾಣಿಸ್ತಾ ಇತ್ತು. ಸೊ ಅವನಿಗೆ ಆ ಪಾದ ಅಂತೂ ನಿಜ ತುಂಬಾ ದೇವಲೋಕದಿಂದ ಇಳಿದು ಬಂದಿರೋ ಥರನೇ ನನಗಂತೂ ಫೀಲ್ ಆಗ್ತಿತ್ತು. ಅದರಲ್ಲೂ ಅವನಿವಾಗ ಅಂಬೆಗಾಲಿಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಅದಕ್ಕೂ ಇದಕ್ಕೂ ಅಂತೂ ನಿಜ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದ ಗೊತ್ತಾ. ನಾನು ಸ್ಟುಡಿಯೋದಲ್ಲಿ ಫೋಟೋಸ್ ತೆಗ್ಸೋಣ ಅನ್ನೋ ಕಾರಣಕ್ಕೆ ಮನೇಲಿ ಒಂದೇ ಒಂದು ಫೋಟೋ ಕೂಡ ನಾನು ಕ್ಲಿಕ್ ಮಾಡ್ಕೊಂಡಿಲ್ಲ, ಬರೀ ಯೂಟ್ಯೂಬ್ಗೋಸ್ಕರ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಅಷ್ಟೇ. ನೋಡಿ ಎಷ್ಟು ಕ್ಯೂಟಾಗಿ ನಡ್ಕೊಂಬರ್ತಾ ಇದ್ದಾನೆ. ಸೊ ಇವಾಗ ನಾವು ಸ್ಟುಡಿಯೋಗೆ ಹೋಗೋಣ ಅಂತ, ಆ್ಯಕ್ಚುಲಿ ಮಳೆ ಬರ್ತಾಯಿತ್ತು, ಅಂದರೆ ಹನಿ ಆಗ್ತಾಯಿತ್ತು, ಅದರಲ್ಲೇ ಸ್ಟುಡಿಯೋಗೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಹೋದರೆ ಅಲ್ಲಂತೂ ಅವನಿಗೆ ನಿದ್ದೆ ಬಂದ್ಬಿಟ್ಟಿತ್ತು. ಸೊ ನಗ್ತಾನೇ ಇಲ್ಲ ಅವನು, ಎಷ್ಟೆಷ್ಟೆಲ್ಲ ಸರ್ಕಸ್ ಮಾಡಿದ್ರು ನಾವು ಹೇಳ್ದಂಗೆ ಕೇಳ್ತಾನೇ ಇರಲಿಲ್ಲ. ಆ್ಯಕ್ಚುಲಿ ಹೊಸ ಜಾಗ ಕೂಡ ಅಲ್ವಾ, ಮತ್ತು ಅಲ್ಲಿ ಸುತ್ತಮುತ್ತ ಎಲ್ಲ ಡಿಸೈನ್ ಡಿಸೈನ್ ನೋಡ್ಬಿಟ್ಟು ಅವನಂತೂ ಫುಲ್ ಇದಾಗ್ಬಿಟ್ಟಿದ್ದ. ನಾವು ಏನೇ ಹೇಳಿದ್ರೂ ಅವ್ನು ಕೇಳೋ ಪರಿಸ್ಥಿತಿಲೇ ಇರಲಿಲ್ಲ. ಭರತ ಕೂಡ ಅಷ್ಟೇ, ಯಾಕೋ ವೀಡಿಯೋಸ್ನ ಅವನು ಕರೆಕ್ಟಾಗಿ ಕ್ಯಾಪ್ಚರೇ ಮಾಡಿಲ್ಲ ಇವತ್ತು. ಪಾಪಕ್ಕೆ ರೆಡಿ ಮಾಡೋದಾಗಿರಲಿ ಅಥವಾ ಇದು ಸ್ಟುಡಿಯೋದಲ್ಲಿ ಲಡ್ಡುನ ಅಂದರೆ ನಮ್ಮ ಅಕ್ಕನ ಮಗನ ಜೊತೆ ಹಿಡ್ದಿರೋ ಫೋಟೋಸ್ ಅಂತೂ ಒಂದು ಕ್ಯಾಪ್ಚರ್ ಮಾಡಿಲ್ಲ. ಏಕೆಂದರೆ ಎಲ್ಲ ಪಾಪುನ ಆಟ ಆಡಿಸ್ಕೊಂಡು ಅವನ್ನ ಫೋಟೋಗೆ ನಗ್ಸೋದ್ರಲ್ಲೇ ಬ್ಯುಸಿಯಾಗಿ ಹೋಗಿದ್ವಿ. ಸೊ ಆ ಬ್ಯುಸಿಲಿ ಅವನು ಸ್ವಲ್ಪ ಸರಿಯಾಗಿ ವೀಡಿಯೋಸ್ ಮಾಡಿಲ್ಲ. ಸೊ ಎಷ್ಟು ಕ್ಯಾಪ್ಚರ್ ಮಾಡಿದ್ನೋ ಅದನ್ನೇ ನಾನು ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಬಟ್ ಒಂದು ಬೇಜಾರು ವಿಷಯ ಏನಾಯಿತು ಅಂದರೆ, ಇಷ್ಟೆಲ್ಲ ಫೋಟೋಸ್ ತೆಕ್ಕೊಂಡು ಬಂದ್ವಿ ನಾವು. ಲಾಸ್ಟ್ ಟೈಮ್ ಕೇಳ್ಕೊಂಡು ಹೋಗಿದ್ವಿ, ಅವ್ರು ಕಮ್ಮಿ ಹೇಳಿದರು. ಅಂದರೆ ನಾನು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ಎಲ್ಲ ಫೋಟೋಗ್ರಾಫರ್ಸ್ಗೂ ಎಲ್ಲ ಸ್ಟುಡಿಯೋದವ್ರಿಗೂ ನಾನು ಹೇಳ್ತಾ ಇಲ್ಲ. ನನಗೇನು ಎಕ್ಸ್ಪೀರಿಯೆನ್ಸ್ ಆಗಿದೆ, ನನಗೇನು ಬೇಜಾರಾಗಿದೆ ಅದನ್ನು ನಾನಿಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ, ಯಾರೂ ಬೇಜಾರು ಮಾಡ್ಕೋಬೇಡಿ. ನೋಡಿ ಅವ್ರು ತೆಗ್ದಿರೋ ಫೋಟೋಸು ಯಾವ ಥರ ಇದೆ ಅಂದರೆ ಈ ಥರ ಇದೆ, ಏನೂ ಎಡಿಟ್ ಮಾಡಿಲ್ಲ, ಏನೂ ಅದಕ್ಕೊಂದು ಬ್ರೈಟ್ನೆಸ್ ಕೂಡ ಕೊಟ್ಟಿಲ್ಲ. ಇದನ್ನು ನಾನು ಮನೇಲಿ ಬಂದು ಎಡಿಟ್ ಮಾಡ್ಕೊಂಡಿರೋ ಪಿಕ್ಚರ್ಸು ಇದೆಲ್ಲ.
ಆ್ಯಕ್ಚುಲಿ ನಾವು ಯಾವುದು ಫ್ರೇಮ್ ಕೂಡ ಹಾಕ್ಸ್ತಾ ಇರಲಿಲ್ಲ, ಇಲ್ಲ ಪ್ರಿಂಟೌಟ್ ಕೂಡ ತೆಗೆಸ್ಕೊತಾ ಇರಲಿಲ್ಲ. ಬರೀ ಫೋಟೋಸ್ ಹೊಡ್ಕೊಂಡು ನಮ್ಮ ಪೆನ್ ಡ್ರೈವ್ಗೆ ಹಾಕ್ಕೊಡಿ ಅಂದಿದ್ದಷ್ಟೇ. ಅದಕ್ಕೆ ಒಂದೊಂದು ಫೋಟೋಗೆ 40 ರುಪೀಸ್ ಇಸ್ಕೊಂಡ್ರು. ನಿಜ ತುಂಬಾ ಬೇಜಾರಾಯಿತು. ಏಕೆಂದರೆ ನನಗೆ ಬೇಜಾರಾಗಿರೋ ರೀಸನ್ ಏನು ಅಂದರೆ, ಲಾಸ್ಟ್ ಅಂದರೆ ಆಗಿನ ಕಾಲದಲ್ಲೆಲ್ಲ ರೀಲ್ ಹಾಕ್ತಿದ್ರು ಕ್ಯಾಮ್ರಾಗೆ. ಸೊ ಒಂದು ಫೋಟೋ ಕ್ಲಿಕ್ ಮಾಡಿದ್ರೆ ಅದು ವೇಸ್ಟ್ ಆಗುತ್ತೆ ರೀಲ್ ಅನ್ನೋ ರೀಸನ್ಗೆ ಸ್ವಲ್ಪ ದುಡ್ಡು ತೊಗೊಳ್ಳಿ ಪರವಾಗಿಲ್ಲ, ಓಕೆ. ಬಟ್ ಇವಾಗ ಏನು ಅಂದರೆ ಮೆಮೊರಿ ಕಾರ್ಡ್ ಅಲ್ವಾ, ಎಷ್ಟು ಸಾವಿರ ಫೋಟೋಸ್ ಆದರೂ ತೊಗೋಬೋದು, ಎಷ್ಟಾದರೂ ಡಿಲೀಟ್ ಮಾಡ್ಬೋದು. ಆ ಸ್ಪೇಸು ನಮಗೆ ಏನಾಗುತ್ತೆ, ಉಳಿಯುತ್ತೆ, ಫ್ರೀ ಆಗುತ್ತೆ. ಬಟ್ ಇವರು ಅದನ್ನೇ ನಮಗೆ ಒಂದೊಂದು ಫೋಟೋಗೆ ಏನಿಲ್ಲ ಅಂದರೂ 40-40 ರೂಪಾಯಿ ಚಾರ್ಜ್ ಮಾಡಿದ್ರು. ನಾ ಒಂದು 20-30 ಫೋಟೋಸಲ್ಲಿ ಬರೀ 5 ಫೋಟೋಸ್ ನಾನು ಸೆಲೆಕ್ಟ್ ಮಾಡಿ 200 ರುಪೀಸ್ ಕೊಟ್ಟು ಬಂದೆ. ನಿಜ ತುಂಬಾ ಬೇಜಾರಾಯಿತು. ಒಪ್ಕೋತೀನಿ, ಅವ್ರದ್ದು ಎಫರ್ಟ್ ಇರುತ್ತೆ, ಮತ್ತು ಸ್ಕ್ರೀನು, ಲೈಟಿಂಗ್ಸು ಅದು ಇದು ಒಪ್ಕೋತೀನಿ. ಬಟ್ ಏನೋ ಒಂದು ಸ್ವಲ್ಪ ಕೊಟ್ಟು ಎಲ್ಲ ಹಾಕ್ಕೊಂಡೋಗಿ ಅಂದರೆ ಅದೊಂಥರ. ಬಟ್ ಅವ್ರು ತುಂಬಾ ರೂಡಾಗಿ ಕೂಡ ಮಾತಾಡಿದ್ರು ನಮ್ಮ ಜೊತೆ. ಒಂದು ಫೋಟೋಗೆ 40 ರುಪೀಸ್ ಅಂದರೆ ನಿಜ ನಂಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಏನದು ಸ್ಟುಡಿಯೋದಲ್ಲಿ ತೆಗೆಸ್ತೀವಿ ಅನ್ನೋ ರೀಸನ್ಗೇ ನಾನು ಏನು ಮಾಡಿದೆ ಅಂದರೆ ಮನೇಲಿ ಒಂದು ಫೋಟೋ ಕೂಡ ಕ್ಲಿಕ್ ಮಾಡ್ಕೊಂಡಿಲ್ಲ. ಒಂದೇ ಒಂದು ಸ್ಕ್ರೀನ್ಶಾಟ್ ತೆಗೆದು ಅದನ್ನು ಎಡಿಟ್ ಮಾಡಿ ಇಟ್ಕೊಂಡಿದ್ದೆ ಅಷ್ಟೇ. ಪಾಪು ಕೂತ್ಕೊಂಡಿದ್ದಾನಲ್ಲ ಅದನ್ನು. ನಿಜ ಇದಂತೂ ನನಗೆ ಮನ್ಸಿಗೆ ತುಂಬಾ ಬೇಜಾರಾಯಿತು. ಚಾರ್ಜ್ ಮಾಡಿ ಬೇಡ ಅನ್ನಲ್ಲ, ಸ್ವಲ್ಪ ನೋಡಿ ಮಾಡಿ ಚಾರ್ಜ್ ಮಾಡಿ. ಯಾಕೆಂದರೆ ಹೇಳಿದ್ನಲ್ಲ, ಮೆಮೊರಿ ಕಾರ್ಡಲ್ವ, ಡಿಲೀಟ್ ಮಾಡಿದ್ರೆ ಹೋಯ್ತು, ಆ ಸ್ಪೇಸು ನಿಮಗೆ ಫ್ರೀ ಆಗುತ್ತೆ. ಸೊ ಹಾಗಾಗಿ ಒಂದು 10 ರುಪೀಸ್ ಅಂದರೂ ಅದಕ್ಕೊಂದು ಮರ್ಯಾದೆ ಇರ್ತಿತ್ತು. ಒಂದೇ ಒಂದು ಫೋಟೋಗೆ 40 ರುಪೀಸ್ ತೊಗೊಂಡ್ರು. 200 ರೂಪಾಯಿ ಕೊಟ್ಟು ಬರೀ ಐದೇ ಐದು ಫೋಟೋ, ಒಂದು 30-40 ಫೋಟೋಸಲ್ಲಿ ಬರೀ ಐದೇ ಐದು ಫೋಟೋ ಸೆಲೆಕ್ಟ್ ಮಾಡ್ಕೊಬಂದೆ. ನಿಜ ನನಗಂತೂ ತುಂಬಾ ಬೇಜಾರಾಗೋಯ್ತು ಅವತ್ತಿನ ದಿನ. ಇನ್ನೊಂದ್ಸಲ ಯಾವತ್ತೂ ಸ್ಟುಡಿಯೋದಲ್ಲಿ ಫೋಟೋಸೇ ತೆಗ್ಸೋಕೆ ಹೋಗಬಾರ್ದು ಅನ್ನಿಸ್ಬಿಡ್ತು. ನೋಡಿ, ದೇವರು ನಮ್ಮನ್ನು ಯಾವ್ಯಾವ ರೀತಿ ಕರೆಸ್ಕೋತಾನೆ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್. ಯಾಕೆಂದರೆ ನಾವು ಮಾರ್ನಿಂಗಿಂದ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ. ಸ್ಟುಡಿಯೋಗೆ ಹೋದ್ವಿ, ಫೋಟೋಸ್ ಹೊಡೆಸ್ಕೊಬಂದ್ವಿ. ಸೊ ಸಂಜೆ ಎಲ್ಲರೂ ಅಡುಗೆ ಮಾಡ್ಕೊಂಡು ಊಟ ಮಾಡೋಣ ಅಂತ ಸುಮ್ಮನೆ ಮನೇಲಿ ಮಲಗಿದ್ವಿ ಅಷ್ಟೇ. ಬಟ್ ನನ್ನ ತಮ್ಮನ ಫ್ರೆಂಡ್ ಫೋನ್ ಮಾಡಿ, ಇಸ್ಕಾನಲ್ಲಿ ಪಾಸ್ ಇದೆ ಹೋಗಿ ಬರ್ತೀರಾ ಅಂತ ಕೇಳಿದೆ. ಅದು ಎಷ್ಟೊತ್ತಲ್ಲಿ, 8 ಗಂಟೆ ರಾತ್ರಿಲಿ. ನನ್ನ ತಮ್ಮ ಬರ್ತೀರಾ ಹೋಗೋಣ ಅಂದ. ಸೊ ನಾವೇನಂದ್ವಿ, ಇಷ್ಟೊತ್ತಲ್ಲಿ ಯಾವ್ದು ಓಪನ್ ಇರುತ್ತೆ, ಜನನೂ ಇರಲ್ಲ, ಹೋಗಿ ಏನು ಮಾಡೋದು, ಬೇಡ ಬಿಡು ಅಂದ್ವಿ. ಬಟ್ ಅವನು ಹೇಳ್ದ, ಇಲ್ಲ 12 ಗಂಟೆವರೆಗೂ ಓಪನ್ ಇರುತ್ತೆ, ಬನ್ನಿ ಹೋಗಂಗಿದ್ರೆ ಹೋಗಿ ಬರೋಣ, ಇಲ್ಲೇ ಹತ್ರ ಅಲ್ವಾ ಅಂದ. ಸೊ ಹಾಗಾಗಿ ಎಲ್ಲ ರೆಡಿಯಾಗಿ ಹೋದರೆ, ಸ್ವಾಮಿ ನೀವೇ ನೋಡ್ತಿದ್ದೀರಲ್ಲ, ನಾನಂತೂ ಜನನೇ ಇರಲ್ಲ ಅಂದ್ಕೊಂಡ್ರೆ ಬೆಳಿಗ್ಗೆಗಿಂತ ಜಾಸ್ತಿ ಜನ ಇದ್ದರು ಅಲ್ಲಂತೂ. ನಿಜ ನನ್ಗೆ ಶಾಕ್ ಆಗೋಯ್ತು ನೋಡಿ, ಇಷ್ಟು ಜನನ ಅಂತ. ನೋಡಿ, ಹೋಗೋದು ಒಂದು 20 ಜನ ಅಂದರೆ ಬರೋದೊಂದು 30 ಜನ ಆಗೋಗಿದೆ, ಆ ಥರ ಆಗ್ತಾಯಿದೆ. ಎಷ್ಟು ಜನ ಇದ್ದಾರೆ ನೀವೇ ನೋಡ್ತಾ ಇದ್ದೀರಲ್ಲ. ಸೊ ಆ ಜನರಲ್ಲೇ ಹೆಂಗಿದ್ರು ಪಾಸ್ ಇತ್ತು, ಅಂದರೆ ಬೇಗ ದರ್ಶನ ಮಾಡೋ ಥರ ಪಾಸಿತ್ತು. ಸೊ ಹಾಗಾಗಿ ನಾವು ಮನೆಯವರೆಲ್ಲ ಹೋಗಿ ದರ್ಶನ ಮಾಡ್ಕೊಬಂದ್ವಿ. ನಿಜ ಒಂಥರ ಖುಷಿ ಆಯಿತು, ಒಂಥರ ಸಮಾಧಾನ ಆಯಿತು. ಯಾಕೆಂದರೆ Krishna ಜನ್ಮಾಷ್ಟಮಿ ದಿನ ನನ್ನ ಮುದ್ದು ಕೃಷ್ಣನ ಜೊತೆ ಈ ಕೃಷ್ಣನ ದರ್ಶನ ಮಾಡೋ ಭಾಗ್ಯ ಸಿಕ್ತು, ಅದು unexpectedly ಸಿಕ್ತು ಅನ್ನೋದೇ ನನಗೆ ತುಂಬ ಶಾಕ್ ಆಯಿತು. ನಿಜ ಒಂದು ಕಡೆ ತುಂಬಾ ಖುಷಿ ಕೂಡ ಆಯಿತು ಮನೆಯವ್ರ ಜೊತೆ ಎಲ್ಲ ಹೋಗಿ ಬಂದಿದ್ದು. ದರ್ಶನ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಾಯಿತು. ಅಷ್ಟೊಂದು ಜನ ಇದ್ದರೂ ಕೂಡ ಸ್ವಲ್ಪ ಹೊತ್ತು ನಿಂತು ಕಣ್ತುಂಬ ದೇವ್ರನ್ನ ನೋಡ್ಕೊಂಡು ಬಂದ್ವಿ. ನೋಡಿ, ನಾವು ರೆಡಿಯಾಗಿ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ 9:30 9:45 ಆಗೇ ಹೋಗಿತ್ತು. ತುಂಬಾ ಕತ್ತಲಾಗಿದೆ. ಅಲ್ಲೋಗಿ ನೋಡಿದ್ರೆ ನಂಗೆ ಇಷ್ಟೊತ್ತು ಆಗಿತ್ತಲ್ಲ ಬೇಜಾರು, ಅದೆಲ್ಲ ಮರ್ತೇ ಹೋಯಿತು. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಒಳಗಡೆ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಬಿಡಲ್ಲ ಅಂದ್ಬಿಟ್ಟು ಈಚೆಯಿಂದನೇ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀವಿ. ನನ್ನ ತಮ್ಮ ಅಂತೂ ಪಾಪುಗೆ ಅದು ಕಾಣಿಸಲ್ಲ ಅಂದ್ಬಿಟ್ಟು ಹೆಗಲ ಮೇಲೆ ಎತ್ಕೊಂಡೇ ಇದ್ದ ಪಾಪ. ಮನೆಯವರೆಲ್ಲ ಇದ್ದಿದ್ದರಿಂದ ಅವನು ಸ್ವಲ್ಪ ಹೊತ್ತು, ನಾನು ಸ್ವಲ್ಪ ಹೊತ್ತು, ನಮ್ಮ ಭರತ ಸ್ವಲ್ಪ ಹೊತ್ತು, ನಮ್ಮ ಅಕ್ಕ ಸ್ವಲ್ಪ ಹೊತ್ತು, ಆ ಲಡ್ಡು ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಎತ್ಕೊಂಡು ಹಂಗೆ ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ನೋಡಿ, ಪಾಪು ಅಂತೂ ತುಂಬ ಮುದ್ದಾಗಿ ಕಾಣಿಸ್ತಿದ್ದ. ಕೃಷ್ಣನ ಆಪೋಸಿಟ್ಟು ಸೇಮ್ ಕೃಷ್ಣನ ಥರನೇ ಕಾಣಿಸ್ತಿದ್ದ. ನನ್ನ ಮಗ ಅಂತ ನಾನೇನು ಹೊಗಳ್ಕೋತಾ ಇಲ್ಲ, ಇವತ್ತಂತೂ ತುಂಬಾ ಮುದ್ದಾಗಿ ಕಾಣಿಸ್ತಿದ್ದ. ಹೌದು, ಆಗಲೇ ಹೇಳೋದು ಮರ್ತೆ, ಆ ಫೋಟೋಸು ವೀಡಿಯೋಸ್ ಎಲ್ಲ ನೋಡಿದ್ರಲ್ಲ, ನನ್ನ Krishna, ನನ್ನ ಮುದ್ದು Krishna ಹೇಗೆ ಕಾಣಿಸ್ತಿದ್ದಾನೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಏನು ಜಾಸ್ತಿ ಆಗಿದೆ, ಏನಾದರೂ ಕಮ್ಮಿ ಕೂಡ ಆಗಿದ್ದರೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಗೊತ್ತಾಗುತ್ತೆ. ಸೊ ಇಲ್ಲೆಲ್ಲ ಹೋಗಿ ಬಂದ್ವಿ. ಜನರ ಮಧ್ಯೆನೇ ತುಂಬ ಜನ ಇದ್ರಲ್ವ, ಸೊ ಮಕ್ಳು ಅಲ್ಲಿ ಇಲ್ಲಿ ಹೊರ್ಟೋಗ್ತಿದ್ರು, ಲಡ್ಡುನು ಬರತ್ತವರು. ಸೊ ಎಲ್ಲ ಒಂದೇ ಕಡೆ ಇದ್ದು ಅವ್ರನ್ನ ಕರ್ಕೊಂಡು ಇವ್ರನ್ನ ಕರ್ಕೊಂಡು ಹಂಗೋ ಹಿಂಗೋ ಎಲ್ಲ ದರ್ಶನ ಮಾಡಿಕೊಂಡು, ಅಲ್ಲಿ ಹೇಳಿದ್ನಲ್ಲ ವೆಂಕಟೇಶ್ವರ ದೇವಸ್ಥಾನನೂ ಇದೆ ಅಂತ, ಸೊ ಅಲ್ಲೆಲ್ಲ ಹೋಗಿ ಅಲ್ಲೆಲ್ಲ ನೋಡಿಕೊಂಡು ಅಲ್ಲಿ ಈ ಥರ ಏನು ಸೇಲ್ದು ಒಂದು ಸೆಕ್ಷನ್ ಥರ ಮಾಡಿದ್ದಾರೆ. ಏನು ತೊಗೊಂಡಿಲ್ಲ ನಾವು. ಸೊ ಅಲ್ಲೆಲ್ಲ ಹೋಗಿ ನಾನು ಪಾಪು ಮಾತಾಡಿಕೊಂಡು ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ನಿಜ ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಷ್ಟು ಜನ ಇದ್ದರೂ ಕೂಡ. ಅಲ್ಲಿ ಒಂದು ಯಶೋದೆ ಮತ್ತು ಕೃಷ್ಣಂದು ಒಂದು ಇದು ಕಾರ್ಡ್ ಕೊಟ್ಟಿದ್ರು, ಪಾಪು ಅದನ್ನೇ ಇಟ್ಕೊಂಡು ಆಟ ಆಡ್ಕೊಂಡು ನಿಂತಿದ್ದ. ಅದು ನೋಡಿದಾಗ ನನಗೆ ನಾನು ಮತ್ತು ಪಾಪುನೇ ನೆನಪಾಗ್ತಿದ್ವಿ. ಅದು ಸಾಕು ತಾಯಿ ಆಗಿದ್ರು ಮೆನ್ಷನ್ ಮಾಡೋದೇ ಯಶೋಧ Krishna ಅಂತನ. ಸೊ ಹಾಗಾಗಿ ಪಾಪುಗೆ ಹೇಳ್ತಾ ಇದ್ದೆ, ಇದು ನೀನು ಇದು ನಾನು ಅಂತ. ನಾವೆಲ್ಲ ಹೊರಗಡೆ ಮುಗಿಸ್ಕೊಂಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 10:30 10:45 ಮೇಲೆ ಆಗೇ ಹೋಗಿತ್ತು. ಈಗಲಾದರೂ ಜನ ಕಮ್ಮಿ ಆಗಿದ್ದಾರೆ, ಯಾರೂ ಬರ್ತಾ ಇಲ್ಲ. ಕ್ಲೋಸ್ ಆಗೋಗಿದೆಯೇನೋ ಅಂದ್ಕೊಂಡು ಈಚೆ ಬಂದರೆ ಈ ಜನ ಅಂತೂ ಕಮ್ಮಿನೇ ಆಗಿಲ್ಲ ನೋಡಿ, ಇನ್ನೂ ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಅಲ್ಲಿ TT ಕಾಣಿಸ್ತಾ ಇದೆಯಲ್ಲ, ಅದು ಫೆಸಿಲಿಟಿ ಕೂಡ ನಿಜ ಹೇಳಲೇಬೇಕು.
ಅಲ್ಲಿ ಡೌನಲ್ಲಿ ಪಾರ್ಕಿಂಗ್ ಇರೋದು. ಸೊ ಅಲ್ಲಿಂದ ಇಲ್ಲಿಗೆ ಯಾರ್ಯಾರಿಗೆ ನಡ್ಕೊಂಬರೋಕ್ಕಾಗಲ್ಲ ಅಂದರೆ ಸ್ವಲ್ಪ ಡಿಸ್ಟೆನ್ಸ್ ಇದೆ, ನಡ್ಕೊಂಡು ಹೋಗಬೇಕು. ಸೊ ಒಂದಷ್ಟು ಕಾರ್ಗಳು, ಒಂದಷ್ಟು TTಗಳನ್ನ ಅಲ್ಲಿಂದ ಅಲ್ಲಿಗೆ ಡ್ರಾಪ್ ಮಾಡೋ ಥರ, ಫ್ರೀಯಾಗಿ ಅಲ್ಲಿಂದ ಅಲ್ಲಿಗೆ ಡ್ರಾಪ್ ಮಾಡೋ ಥರ ಫೆಸಿಲಿಟಿ ಮಾಡಿದರು. ಸೊ ಕುಡಿಯೋ ನೀರಾಗಿರ್ಬೋದು, ಅದು ಇದು ಎಲ್ಲ ನಿಜ ತುಂಬಾ ಚೆನ್ನಾಗಿತ್ತು. ಅಷ್ಟು ರಾತ್ರಿಲೂ ಕೂಡ ನಮಗೆ ಪ್ರಸಾದ ಸಿಗಲಿಲ್ಲ, ಒಂದೊಂದು ಲಡ್ಡು ಸಿಕ್ತು ಅಷ್ಟೇ. ಲಡ್ಡು ತಿಂದ್ಕೊಂಡು, ಪಾಸ್ ಇತ್ತಲ್ಲ, ಆ ಪಾಸ್ಗೆ ಒಂದೆರಡು ಲಡ್ಡುನ ಬೇರೆ ಥರ ಲಡ್ಡು ಕೊಟ್ಟಿದ್ದರು. ಅದನ್ನು ತಗೊಂಡು ಸೀದಾ ನಾವು ಮನೆಗೆ ಬಂದ್ವಿ. ಸೊ ಸಂಜೆನೇ ಹೋಗೋಕ್ಕೆ ಮುಂಚೆನೇ ಅಡುಗೆ ಮಾಡಿಟ್ಟಿದ್ವಲ್ಲ, 11 ಗಂಟೆ 11:30 ರಾತ್ರಿಯಲ್ಲಿ ಬಂದು ಎಲ್ಲ ಊಟ ಮಾಡಿ ಆರಾಮಾಗಿ ನಿದ್ದೆ ಮಾಡಿದ್ವಿ. ನಿಜ ಇವತ್ತಿನ ದಿನ ಅಂತೂ ಮಿಕ್ಸ್ಡ್ ಫೀಲಿಂಗ್ಸ್ ಅಂತಾರಲ್ಲ, ಆ ಥರ ಆಗಿತ್ತು ನನಗೆ. ಏಕೆಂದರೆ ಒಂದು ಕಡೆ ಬೇಜಾರು, ಒಂದು ಕಡೆ ಹುಷಾರಿಲ್ಲದೆ ಇದ್ದಿದ್ದು, ಒಂದು ಕಡೆ ಸುಸ್ತು, ಇನ್ನೊಂದು ಕಡೆ unexpectedly ದೇವ್ರ ದರ್ಶನ ಸಿಕ್ತು ಅನ್ನೋ ಖುಷಿ, ನನ್ನ ಮುದ್ದು ಕೃಷ್ಣನ ರೆಡಿ ಮಾಡಿದ ಖುಷಿ, ಮತ್ತು ನಮ್ಮ ಅಕ್ಕನ ಮಗನ್ನ ಬಲರಾಮ ಮಾಡಿದ ಖುಷಿ ಎಲ್ಲ ನನಗೆ ತುಂಬಾ ಖುಷಿ ಆಯಿತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.